ಆತ್ಮೀಯರೇ, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಬರ್ತಾ ಬರ್ತಾ Yogamukhi ಚಾನಲ್ಲಿನ ಸಬ್ಸ್ಕ್ರೈಬರ್ಸು, ವ್ಯೂವರ್ಸು ಜಾಸ್ತಿ ಆಗ್ತಾ ಇದ್ದಾರೆ. ಸಂತೋಷ. ನಿಮ್ಮ ಸಹೃದಯತೆಗೆ ಶರಣ ಶರಣಾರ್ಥಿ. ನೀವೆಲ್ಲರೂ ನಾನು ಅಪ್ಲೋಡ್ ಮಾಡಿದಂಥ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ. ಎಲ್ಲರ ಮನಸ್ಸಿನಲ್ಲಿ, ಭಾಳ ಜನರ ಮನಸ್ಸಿನಲ್ಲಿ ಏನಿದೆಯಪ್ಪ ಅಂದ್ರೆ ಗುರೂಜಿಯವರು ಸರ್ವಜ್ಞದಾರ ಅಂತ ತಿಳ್ಕೊಂಡು. ಯಾಕಂದರೆ ಹಲವಾರು ವಿಷಯಗಳ ಬಗ್ಗೆ ಖಂಡಿತ ನನ್ನಲ್ಲಿ ಅನಂತ ಜ್ಞಾನ ಇದೆ, ಹೌದಾ? ಆ ವಿಶ್ವಾಸದಿಂದ, ಪ್ರೀತಿಯಿಂದ ಗುರೂಜಿ ಇದ್ರ ಬಗ್ಗೆ ಹೇಳ್ರಿ, ಗುರೂಜಿ ವೀರಭದ್ರ ಸ್ತೋತ್ರ ಬಗ್ಗೆ ಹೇಳ್ರಿ, ಗುರೂಜಿ ಚಂಡಿಕಾ ಸ್ತೋತ್ರ ಬಗ್ಗೆ ಹೇಳ್ರಿ, ಯಜ್ಞ ಅಂದರೆ ಏನು ಅದನ್ನು ಹೇಳಿ, ಹೀಗೆ ಅನೇಕ ಪ್ರಶ್ನೆಗಳನ್ನು ಹಾಕ್ತಾ ಇದ್ದಾರೆ. ಅದರಾಗೊಬ್ಬರು ಬಹುಶಃ ರೇವತಿ ಅಂತ ಯಾರು ಗೊತ್ತಿಲ್ಲ, ಅವರು ಗುರೂಜಿ ನಮ್ಮ ತೋಟದೊಳಗೆ ಹಾವುಗಳು ಸಿಕ್ಕಾಪಟ್ಟೆ ಸುಳಿದಾಡ್ತಾವ, ಅದಕ್ಕೆ ಏನಾದರೂ ಅವನ್ನ ದೂರ ಹೋಗುವ ಹಾಗೆ ಅಥವಾ ಅವುಗಳಿಂದ ಕಾಟ ತಪ್ಪುವ ಹಾಗೆ ಏನಾದರೂ ನಿಮ್ಮ ಹತ್ರ ಕ್ಲೂ ಇದೆಯಾ ಅಂತ ತಿಳ್ಕೊಂಡು ಅವರು ಒಂದು ಪ್ರಶ್ನೆ ಹಾಕಿದ್ದಾರೆ. ಖಂಡಿತವಾಗಿಯೂ ಆತ್ಮೀಯರೇ, ಇದು ಅವಳೊಬ್ಬಳ ಪ್ರಶ್ನೆ ಅಲ್ಲ. ಆ್ಯಕ್ಚುಲಿ ಹೇಳಬೇಕಂದ್ರೆ ನನ್ನದು ಪ್ರಶ್ನೆ. ಯಾಕಂದರೆ ನಮ್ಮ ಆಶ್ರಮ ಸುಮಾರು 10 ಎಕರೆ ಜಾಗದೊಳಗದ. ಚಂದ ಕಾಣಲಿ ಅಂತ ತಿಳ್ಕೊಂಡು ನಿಸರ್ಗದೊಂದಿಗೆ ಇರಬೇಕು ಅನ್ನೋ ಕಿಚ್ಚಿನಿಂದ ನಾನು ತುಂಬ ಗಿಡಗಳನ್ನು ಹಚ್ಚಿದ್ದೀನಿ. ಮಳೆಗಾಲದೊಳಗೆ ಎಲ್ಲ ಹುಲ್ಲು ಗಿಲ್ಲು ಭಾಳ ಬೆಳೆದು ಪೊದೆ ಕಾಡು ಟೈಪ್ ಆಗಿಬಿಡ್ತದೆ. ಆ ಹೊತ್ತಿನಾಗ ಹೇಳಿ ಮಾಡಿಸಿದ ಜಾಗ ನಮ್ಮದು. ಹಾವುಗಳು ಅಡ್ಡಾಡಲಿಕ್ಕೆ ಹಾವುಗಳು ಅದಾವು ಕೂಡ ಇಲ್ಲಿ. ಎಷ್ಟೋ ಜನ ಸಾಧಕರು ಕ್ಯಾಂಪಿಗೆ ಬಂದಾಗ, ಪೇಷಂಟ್ಗಳು ಟ್ರೀಟ್ಮೆಂಟಿಗೆ ಬಂದಾಗ ಅವ್ರ ಕಣ್ಣಿಗೆ ದೊಡ್ಡ ದೊಡ್ಡ ಹಾವುಗಳು ಕಣ್ಣಿಗೆ ಬಿದ್ದಾಗ ಹೆದರಿ ಹೌಹಾರಿ ಬಿಡ್ತಾರೆ. ಕೆಲವು ಮಂದಿ ಈ ರೂಮ್ ಬೇಡ, ಮ್ಯಾಗಲ್ ರೂಮ್ ಕೊಡ್ರಿ ಅಂತಾರೆ. ಹೀಗೆ ತಮ್ಮ ರೂಮ್ಗಳನ್ನ ಚೇಂಜ್ ಮಾಡ್ಕೊತಾರೆ. ಭಾಳ ಗಾಬರಿ ಆಗಿಬಿಡ್ತಾರೆ, ಭಯ ಆಗ್ತದೆ ಅವ್ರಿಗೆ. ಹೀಗಾಗಿ ನಮಗೂ ಕೂಡ ಅದು ಸ್ವಲ್ಪ ಸಮಸ್ಯೆ ಆಗಿತ್ತು. ಈ ದಿಶೆಯೊಳಗೆ ನಮಗರ ಹಾವು ಕಾಣ್ತಾವ, ಆದ್ರೆ ಹೊಡಿಲಿಕ್ಕೆ ಮನಸ್ಸಿಲ್ಲ. ಹಾಗೂ ಹೀಗೂ ಕೆಲವು ಜನ ಕೆಲವೊಂದು ಹಾವುಗಳನ್ನು ನಮ್ಮ ಸೇವಕರು, ಆಳುಗಳು ಹೊಡೆದಿದ್ದಾರೆ. ನನಗೆ ತುಂಬ ಬೇಜಾರಿನ ಸಂಗತಿ ಅದು. ಹೊಡೆಸ್ಲಿಕ್ಕೆ ಮನಸ್ಸಿಲ್ಲ, ಬಟ್ ಹೊಡೆಯದೇ ಇದ್ದರೆ, ಯಾಕಂದ್ರೆ ನಮ್ಮಲ್ಲಿ ಸಿಕ್ಕಾಪಟ್ಟು ಪೊದೆಗಳದಾವ, ಆನಂತರ ಹುಲ್ಲು ಅದಾವ, ತಪ್ಪಲುಗಳು ಬೀಳ್ತಾವ, ಅದ್ರ ಕೆಳಗಡೆ ಹೊಕ್ಕೊಂಡು ಯಾರಾದರೂ ಕಾಲಿಟ್ಟರೆ ಏನಾದರೂ ಆದರೆ ಅಂತಕ್ಕಂಥ ಚಿಂತೆ. ಹೀಗಾಗಿ ನಾವು ಕೂಡ How to avoid snake ಅಂತ ತಿಳ್ಕೊಂಡು ಅವಾಗ ಅವಾಗ ಬೇರೆಯವ್ರನ್ನ ಕೇಳ್ತಿರ್ತೀವಿ, ಯೂಟ್ಯೂಬ್ನ ನೋಡ್ತಿರ್ತೀವಿ. ನಾನು ಕೂಡ ನಾನು ಇದ್ರಾಗ ಇದು ನನಗೆ ಗೊತ್ತು ಅಂತ ಹೇಳೋದಿಲ್ಲ. ಯಾಕಂದರೆ ಸರ್ವಜ್ಞನೆಂಬುವನು ಗರ್ವದಿಂದಾಗಿ ಹನಿ ಅಂತಾರಲ್ಲ, ಹಂಗೆ ಅಲ್ಲೇ ಇಲ್ಲೇ ಸ್ವಂತ ಜ್ಞಾನ, ಹೌದಾ, ಯೂಟ್ಯೂಬ್ನ ನೋಡಿ, ಪುಸ್ತಕದ ನೋಡಿ, ಅನೇಕ ಕಡೆಯಿಂದ ಜ್ಞಾನವನ್ನು ತೆಗೆದುಕೊಂಡು ಕೆಲವು ವಿಷಯ ಸಂಗ್ರಹ ಆಗಿರ್ತದಲ್ಲ, ಅದನ್ನು ನಾನು ಅಳವಡಿಸ್ಕೊತೀನಿ. ಈ ಸಂದರ್ಭದೊಳಗೆ ಅವರಿಗೆ ಯಾರು ನಮ್ಮ ತೋಟದ ಸುತ್ತಲೂ ಹಾವುಗಳು ಭಾಳ ಅಡ್ಡಾಡ್ತವೆ, ಅದಕ್ಕೆ ಪರಿಹಾರ ಹೇಳಿ ಅಂತಿದ್ದಕ್ಕೆ ಅವನ್ನೆಲ್ಲ ನೆನಪು ಮಾಡಿಕೊಂಡು ನಿಮ್ಮ ಮುಂದೆ ಅವರೊಬ್ಬರಿಗೆ ಹೇಳೋದಕ್ಕಿಂತ ಅವರಿಗೆ ಹೇಳೋದಕ್ಕೆ ಜೊತೆ ಜೊತೆಗೆ ನಿಮಗೂ ಕೂಡ ಒಂದು ಜ್ಞಾನ ಬರಲಿ. ಯಾಕಂದರೆ ಹಾವು ಇಲ್ಲದ ಜಾಗಗಳು ಎಲ್ಲದವ್ರಿ? ಸಿಟಿಯೊಳಗೆ ಅಡ್ಡಾಡ್ತಾವಂಥ ಹಾವುಗಳು ಇನ್ನು ತೋಟ ಮತ್ತು ಹೊಲದೊಳಗೆ ಯಾಕೆ ಅಡ್ಡಾಡೋದಿಲ್ಲ? ಸೊ ಎಲ್ಲರಿಗೂ ಒಂದಿಲ್ಲ ಒಂದು ರೀತಿಯಿಂದ ಹಾವುಗಳ ದರ್ಶನ ಆಗ್ತದೆ. ಅವು ದರ್ಶನ ಆದಾಗ ಭಯ ಆಗ್ತದೆ, ಏನು ಮಾಡಬೇಕಪ್ಪ ಅಂತ ಹೌಹಾರಿ ಬಿಡ್ತಾರೆ. ಅಂಥ ಸಂದರ್ಭದೊಳಗೆ ಇದನ್ನು ಮಾಡಿ ನೋಡಿದ್ರೆ ಚಲೋ ಆಗುತ್ತೆ ಅನ್ನೋದು ನಾನು ಸ್ವಯಂ ಕಂಡುಕೊಂಡಿದ್ದೀನಿ. ನೀವು ಕೂಡ ಅದನ್ನು ಕಂಡುಕೊಳ್ಳಿ ಅಂತ ಅನೇಕ ಜನರಿಗೆ ಹೇಳಿದ್ದೀನಿ, ಅವರಿಗೆ ಪರಿಹಾರ ಸಿಕ್ಕದ. ಒಂದಂದರೆ ನಮ್ಮ ತಂದೆ ಹೇಳ್ತಿದ್ರು ಅವರು, ಅದು ಮಹಾಭಾರತ ಕತೆ ಹೇಳ್ತಿದ್ರು ಅವರು. ಜನಮೇಜಯ ರಾಜ, ಪರೀಕ್ಷಿತ ಮತ್ತು ಸರ್ಪಯಜ್ಞ ಮಾಡಿದ್ದು, ಹೌದಾ? ಸೊ ಇವೆಲ್ಲ ಮಾಡಿದಾಗ ಆಸ್ತಿಕ ಋಷಿ ಬಂದು ಅವ್ರು ತಡೆದದ್ದು, ಈ ಥರ ಕತೆ ಹೇಳ್ತಿರ್ಬೇಕಾದ್ರೆ ಎಲ್ಲಿ ಹಾವುಗಳ ಕಾಟ ತುಂಬ ಇರ್ತದೆ ಅಲ್ಲಿ ಗೋಡೆ ಮೇಲೆ ಹಾವುಗಳು ಅಡ್ಡಾಡುವ ಜಾಗೆಯೊಳಗೆ ಆಸ್ತಿಕ ಋಷಿ ಕಾಲಭೈರವ, ಆಸ್ತಿಕ ಋಷಿ ಕಾಲಭೈರವ ಅಂತ ತಿಳ್ಕೊಂಡು ನಮ್ಮ ಕಡೆಯಿಂದ ಬಳಸ್ತಿದ್ರು. ವಿಚಿತ್ರ ಅಂದ್ರೆ ಆ ಬರೋದ ಜಾಗದೊಳಗೆ ಅವು ಅಡ್ಡಾಡ್ತಾ ಇದ್ದಿಲ್ಲ. ನಾನು ಅದನ್ನು ಗಮನಿಸ್ತೀನಿ ನಾನು. ಸೊ ಈಗಲೂ ಕೂಡ ನಾವು ಅದನ್ನು ಅಲ್ಲಿ ಎಲ್ಲೆಲ್ಲಿ ಹಾವುಗಳು ಸುಳಿದಾಡ್ತಾವೋ ಆಸ್ತಿಕ ಋಷಿ ಕಾಲಭೈರವ ಅಂತ ಬರೀ. ಇದನ್ನು ಎಷ್ಟೋ ಮಂದಿ ಜಾಣರು ಅಂದರೆ ವಿವೇಕವಂತರು, ಬುದ್ಧಿವಂತರು ಅವ್ರು ನಂಬೋದಿಲ್ಲ. ಅವ್ರು ನನಗೆ, ನಾನು ದೊಡ್ಡ ಬುದ್ಧಿವಂತ ತಿಳ್ಕೊಂಡಿನಿ, ಮಾಡ್ತೀನಿ ನಾನು, ಆದರೆ ಅವ್ರು ನನಗೆ ಪ್ರಶ್ನೆ ಹಾಕ್ತಾರೆ, ಇವೆಲ್ಲ ಎಂದ ಕಂದಾಚಾರ ಬಿಡ್ರಿ ಅಂತ ತಿಳ್ಕೊಂಡು. ಆದರೆ ಆಸ್ತಿಕ ಋಷಿ ಕಾಲಭೈರವದೊಳಗೆ ಈ ಅಕ್ಷರದೊಳಗೆ ಈ ವಾಕ್ಯದೊಳಗೆ ಏನೈತೆ ನನಗೆ ಗೊತ್ತಿಲ್ಲ, ಅಲ್ಲಿ ಹಾವಂತೂ ನನಗೆ ಕಂಡಿಲ್ಲ. ಒಂದು, ಇದನ್ನು ನೀವು ಫಾಲೋ ಮಾಡ್ಬೋದು. ಎರಡನೇದು ಏನಪ್ಪ ಅಂತಂದರೆ ಒಂದು ಪ್ರಿಕಾಷನ್ಸ್ ತೊಗೋಬೇಕಾಗತ್ತೆ, ಮುನ್ನೆಚ್ಚರಿಕೆ ತೊಗೋಬೇಕಾಗತ್ತೆ. ಯಾಕಂದರೆ ಈಗ ನಾನೇ ತಪ್ತಾ ಇದ್ದೀವಿ ಅಲ್ಲಿ. ಯಾಕಂದ್ರೆ ನಾವು ತರಕಾರಿ ಹೆಚ್ಚಿ ಅಥವಾ ಉಳಿದ ಮೊಸರು ಎಲ್ಲ ಒಯ್ದು ಒಂಥರ ಗುಡ್ಡೆ ಹಾಕ್ತೀವಲ್ಲ, ಅದನ್ನು ತಿನ್ನಲಿಕ್ಕೆ ಇಲಿ ಕಪ್ಪೆಗಳು ಬರ್ತಾವೆ, ಹೌದಾ? ಬರ್ತಾವೆ. ಅದನ್ನು ಆ ಕಪ್ಪೆಗಳನ್ನು ಮತ್ತು ಇಲಿಗಳನ್ನ ತಿನ್ನೋಕೆ ಹಾವು ಬರ್ತಾವೆ. ಹೀಗಾಗಿ ನಾವೇ ಅದಕ್ಕೆ ದಾರಿ ಮಾಡಿಕೊಟ್ಟಂಗಾಗತ್ತೆ. ಅದಕ್ಕೆ ನಮ್ಮ ಮನೆಯ ಸುತ್ತಲೂ ಅದು ಇರದಂತೆ ನಾವು ನೋಡ್ಕೊಳ್ಬೇಕು. ಅದನ್ನು ಎಚ್ಚರ ಮಾಡಿಕೊಳ್ಳಿ. ಯಾರು ಪ್ರಶ್ನೆ ಹಾಕಿದ್ದೀರೋ ಅವ್ರಿಗೂ, ಆ ನಂತರ ಯಾರಿಗೆ ತಮ್ಮ ಸುತ್ತಲೂ ಹಾವಿನ ಕಾಟಗಳು ಭಾಳ ಅದಾವ ಅಂತ ತಿಳ್ಕೊಂಡಿರೋ ಅವರಿಗೆ ನಾನು ಸೂಕ್ತವಾಗಿ ಇದು ತಿಳಿಸ್ತಾ ಇದ್ದೇನೆ. ದಯವಿಟ್ಟು ನಿಮ್ಮ ಮನೆಯ ಹಿಂದೆ ಮುಂದೆ ಪಕ್ಕದಲ್ಲಿ ರಂಧ್ರಗಳು ಅಂದರೆ ತಗ್ಗುಗಳು ಇರ್ತಾವೆ, ಆನಂತರ ಈಗ ಗೆದ್ದಲು ಹತ್ತಿರ್ತಾವೆ, ಮತ್ತು ಹುತ್ತಾಗಿರ್ತದೆ. ಅವು ಹೇಳಿ ಮಾಡಿಸಿದ ಜಾಗೆ ಇರುವೆ ಕಟ್ಟಿದ ಗುದ್ದಿನೊಳಗೆ ಹಾವು ಬಂದು ಸೇರಿಕೊಂಡಿತ್ತಂದಂಗೆ ಇರುವೆ ಗುದ್ದುಗಳ ಒಳಗೂ ಸೇರ್ಕೊಂತದ, ಮತ್ತು ಬಿರುದೊಳಗೂ ಸೇರ್ಕೊಂತದ, ಮತ್ತು ಹುತ್ತದೊಳಗೂ ಸೇರ್ಕೊಂತಾವೆ. ಅದನ್ನು ಆದಷ್ಟು ಅವಾಯ್ಡ್ ಮಾಡಿರಿ ಅಂತಕೊಂಡು. ಆನಂತರ ಎರಡನೇದಂದ್ರೆ ಹಾವುಗಳಿಗೆ ಪುಂಗಿ ಊದಿ ಇದನ್ನು ಮಾಡ್ತಾರಲ್ಲ, ಆದರೆ ಹಾವುಗಳಿಗೆ ಕಿವಿ ಕೇಳಿಸೋದಿಲ್ಲ ಅಂತಾರೆ, ಹೌದಾ? ಕಿವಿ ಕೇಳಿಸೋದಿಲ್ಲ ಅಂತಾರೆ. ಬಟ್ ಅದರ ಘ್ರಾಣ ಶಕ್ತಿ, ಹೌದಾ, ಭಾಳ ಸೂಕ್ಷ್ಮ ಇರ್ತದೆ. ಆದ ಕಾರಣ ಅತ್ಯಂತ ಅಸಹನೀಯವಾಗುವಂಥ, ಅದಕ್ಕೆ ಇರಿಟೇಟ್ ಆಗುವಂಥ ಕಟು ವಾಸನೆ ಇರ್ತಕ್ಕಂಥ ದ್ರಾವಣವನ್ನು ಸಿಡಿಸ್ರಿ ಅಂತ ಹೇಳ್ತಾರೆ, ಹೌದಾ? ಏನು ಸಲ್ಫರ್, ಗಂಧಕ ಅಂತೀವಲ್ಲ, ಗಂಧಕವನ್ನು ನೀರೊಳಗೆ ಕೂಡಿಸಿ ಮನೆ ಸುತ್ತಲೂ ಸಿಂಪಡಿಸಿದ್ರಪ್ಪ ಅಂದ್ರೆ ಆ ವಾಸನೆಗೆ ಇದು ಬರೋದೇ ಇಲ್ಲ, ಹೌದಾ? ಮತ್ತು ಮುನ್ಸಿಪಾಲ್ಟಿಯವರು DDT ಹಾಕ್ತಾರಲ್ಲ, ಅದಕ್ಕೂ ಕೂಡ ಕೆಟ್ಟ ವಾಸನೆ ಬರ್ತದಲ್ಲ, ಅದಕ್ಕೂ ಕೂಡ DDT ಅಥವಾ ಇದು ಏನು ಗಂಧಕ. ಇನ್ನು ಕೆಲವು ಮಂದಿ ದಾಲ್ಚಿನ್ನಿ ಪುಡಿ ಕೂಡಿಸಿ ಅದನ್ನು ಮನೆ ಸುತ್ತಲೂ ಮತ್ತು ಎಲ್ಲಿ ಹಾವುಗಳು ಹೆಚ್ಚು ಬರ್ತಿರ್ತವೆ ಅದ್ರ ಸುತ್ತ ಸಿಂಪಡಿಸ್ತಾರೆ, ಹೌದಾ? ಹೀಗೆ ಅನೇಕ ಮತ್ತು ಹೆಚ್ಚು ಆರ್ಡರ್, ಹೆಚ್ಚು ಕಟು ವಾಸನೆ ಬರ್ತಕ್ಕಂಥ ಯಾವಪ್ಪ ಅಂದ್ರೆ ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ. ಇವನ್ನ ಸಣ್ಣಗೆ ಹೆಚ್ಚಿ ಅವನ್ನ ನೀರು ಹಾಕಿ ನೀರಾಗಿ ತೊಳೆದು ಆ ನೀರನ್ನು ಉಗ್ತಾರೆ. ಆನಂತರ ಅದನ್ನು ಮತ್ತು ಇದನ್ನು ಮಾಡಿ ಮಿಕ್ಸಿ ಮಾಡಿ ಅದನ್ನು ನೀರು ಸೋಸಿ ಅದನ್ನು ಉಗ್ತಾರೆ. ದಾಲ್ಚಿನ್ನಿ ನೀರು ಮತ್ತು ಆ ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ನೀರನ್ನು ಕೂಡ ಸುತ್ತಲೂ ಬೆರೆಸಿದ್ರಪ್ಪ ಅಂತ, ಸುತ್ತಲೂ ಸಿಂಪಡಿಸಿದ್ರಪ್ಪ ಅಂತಂದ್ರೆ ಹಾವುಗಳು ತುಂಬ ದೂರ ಓಡಿ ಹೋಗ್ತವೆ ಆ್ಯಕ್ಚುಲಿ. ಆನಂತರ ಇದೇ ಮಾಲಿಕೆಯೊಳಗೆ ವಿನಿಗರ್ ಇರ್ತದಲ್ಲ, ವಿನಿಗರನ್ನು ಸ್ವಲ್ಪ ಪ್ರಮಾಣಬದ್ಧವಾಗಿ ನೀವು ವಾಸನೆ ನೋಡ್ರಿ ಗೊತ್ತಾಗುತ್ತೆ. ಆ ವಾಸನೆ ಬರುವಂಥ ಅಷ್ಟು ಮಾತ್ರೆಯೊಳಗೆ ನೀರಿನೊಳಗೆ ವಿನಿಗರ್ ಹಾಕಿ ಅದನ್ನು ಕೂಡ ಸಿಂಪಡಿಸ್ಬೋದು. ಟೋಟಲಿ ಹಾವಿಗೆ ಇರಿಟೇಟ್ ಆಗ್ತಕ್ಕಂಥ ಇವು ವಸ್ತುಗಳ ಇವು ಏನಪ್ಪ ಅಂತಂದ್ರೆ ವಾಸನೆಗಳಿವು. ಯಾವುದು? ವಿನಿಗರ್, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಇವು ಇಲ್ಲ ವಾಸನೆ, ಗಂಧಕದ್ದು. ಮತ್ತು ಆ ನಂತರ ಇದಕ್ಕೆ ತಕ್ಕಂತೆ ಕೆಲವು ಮಂದಿ ಗಿಡಗಳನ್ನ ಬೆಳೆಸ್ತಾರೆ. ಏನು ಸ್ನೇಕ್ ಪ್ಲ್ಯಾಂಟ್ ಅಂತ ಬಳಸ್ತಾರೆ. ಅದು ಸ್ನೇಕ್ ಪ್ಲ್ಯಾಂಟ್ ಅದು ಭಾಳ ಅಮೂಲ್ಯವಾದಂಥ ಗಿಡ, ನೆಗೆಟಿವ್ ಎನರ್ಜಿನ ತೆಗಿತದಂತ. ಅದೇ ಥರ ಸ್ನೇಕ್ ಕೂಡ ಅದೇ ಅಡೆತಡೆ ಮಾಡ್ತದೆ. ಅದಕ್ಕೆ ನಾಗಕೇದಗೆನೂ ಅಂತಾರೆ ಕೆಲವು ಮಂದಿ, ನಾಗಕೇದಗೆ ಸ್ನೇಕ್ ಪ್ಲ್ಯಾಂಟ್ಸ್ ಅಂತ ಹೇಳ್ತಾರೆ. ಸ್ನೇಕ್ ಪ್ಲ್ಯಾಂಟನ್ನು ಎಲ್ಲೆಲ್ಲಿ ಹಾವುಗಳ ಚಲನೆ ಜಾಸ್ತಿ ಇರ್ತದೆ ಅಲ್ಲಿ ನಾವು ಇಡ್ಬೋದಾಗಿದೆ. ಸ್ನೇಕ್ ಪ್ಲ್ಯಾಂಟು ಮತ್ತು ಲೆಮನ್ ಗ್ರಾಸು, ಆನಂತರ ಬೆಳ್ಳುಳ್ಳಿ ಗಿಡ, ಈರುಳ್ಳಿ ಗಿಡ, ಆನಂತರ ಕ್ಯಾಕ್ಟಸ್ ಹಾಕಬೇಕು. ಯಾವುವು ಮುಳ್ಳು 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 ಇರ್ತಾವಲ್ಲ ಅದರ ಸುತ್ತಾಡೋದಿಲ್ಲ. ಲೆಮನ್ ಗ್ರಾಸನ್ನು ಕೂಡ ಅವು ಹಾವುಗಳು ಅಡ್ಡಾಡಲಿಕ್ಕೆ ಅಡಚಣೆ ಮಾಡ್ತಾವೆ. ಚೆಂಡು ಹೂವು, ಸೇವಂತಿಗೆ ಹೂವು, ಆನಂತರ ನಾಗದಾಳಿ ಸೊಪ್ಪು ಅಂತ ಬರ್ತದೆ. ಇದು ಏನಂತಾರಪ್ಪ ಅಂದ್ರೆ ಸದಾಪು ಅಂತಾರೆ. ಕೆಮ್ಮು ಕೋಡಿಗೆಮ್ಮು ಬಂದಾಗ ಮಕ್ಕಳಿಗೆ ಕಟ್ತಾರಲ್ಲ, ಸದಾಪು ಅಂತಾರೆ. ಆ ಸದಾಪನ್ನು ಮನೆ ಸುತ್ತಲೂ ಬೆಳೆಸ್ರಿ ಗಿಡವನ್ನು. ಆ ವಾಸನೆ ಭಾಳ ಕೆಟ್ಟ ವಾಸನೆ ಇರ್ತದೆ ಅದು ನಾಗದಾಳಿ ಸೊಪ್ಪಿಂದು, ಆ ವಾಸನೆಗೆ ಬರೋದಿಲ್ಲ. ಮತ್ತು ಇದ್ರ ಜೊತೆಗೆ ಲಾಸ್ಟ್ಲಿ ಹೇಳಬೇಕಪ್ಪ ಅಂದ್ರೆ ನೆಪ್ತಾಲಿನ್ ಬಾಲ್ ಅಂತ ಬರ್ತಾವೆ. ನೆಪ್ತಾಲಿನ್ ಬಾಲ್, ಡಾಂಬರ್ ಗುಳಿಗೆ ಅಂತೀವಲ್ಲ, ಡಾಂಬರ್ ಗುಳಿಗೆ ಪುಡಿ ಮಾಡಿ ಅದನ್ನು ಉಗ್ರಿ ಬೇಕಾದ್ರೆ. ಹೀಗೆ ಸಾಕಷ್ಟು ಅದಾವೆ ರೀ. ಹಾವು ಸುತ್ತಾಡದಂತೆ, ನಮ್ಮ ಮನೆ ಸುತ್ತ ಸುತ್ತಾಡದಂತೆ, ಅದು ನಮ್ಮ ಪ್ರವೇಶ ಆಗದಂತೆ ತಡ್ಕೊಳ್ಳಿಕ್ಕೆ ನೆಪ್ತಾಲಿನ್ ಭಾಳ ಭಾಳ ಶ್ರೇಷ್ಠ ಅದು. ನೆಪ್ತಾಲಿನ್ ಬಾಲು, ಆನಂತರ ಗಂಧಕ, ಆನಂತರ ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ದಾಲ್ಚಿನ್ನಿ ಚೂರ್ಣ, ಗಂಧ, ಮತ್ತು ಯಾವುದು ಹೇಳಿದ್ನಲ್ಲ ವಿನಿಗರು, ಈ ಥರ. ಇದ್ರ ಜೊತೆಗೆ ಏನಪ್ಪ ಅಂತಂದ್ರೆ ಸರ್ಪಗಂಧ ಅಂತ ಗಿಡನ, ಸರ್ಪಗಂಧ ಅಂತ ಗಿಡ ಬರ್ತದೆ. ಸರ್ಪಗಂಧ ಟ್ಯಾಬ್ಲೆಟ್ ಅಂತ ಕೇಳಿದ್ರಿ ನೀವು BPಗೆ ಗಿಪಿಗೆ. ಆ ಸರ್ಪಗಂಧ ಬೀಜಗಳನ್ನ ಸಹಿತ ಚೆಲ್ಲಿದ್ರಪ್ಪ ಅಂದ್ರೆ ಆ ಸರ್ಪಗಂಧ ಬೀಜಕ್ಕೆ ಓಡಿ ಹೋಗ್ತವ ಅಂತ ತಿಳ್ಕೊಂಡು ಹೇಳ್ತಾರೆ. ಇದರ ಹೊರತಾಗಿ ಕೊನೆಯದಾಗಿ ನಾನು ಹೇಳೋದು ಏನಪ್ಪ ಅಂತಂದ್ರೆ, ನೀವು ಆನ್ಲೈನ್ ಒಳಗೆ ಕೆಲವೊಂದಿಷ್ಟು ಸ್ನೇಕ್ ರೆಪೆಲೆಂಟ್ಸ್ ಅಂತ ಸಿಗ್ತಾವೆ. ಸ್ನೇಕ್ ರೆಪೆಲೆಂಟ್ ಅಂತ ತಿಳ್ಕೊಂಡು ನೋಡ್ರಿ, ಅಮೆಜಾನ್ದಾಗ ಗ್ಯಾರಂಟಿ ಸಿಗ್ತಾವೆ ಇವು. ಸ್ನೇಕ್ ರೆಪೆಲೆಂಟ್ ಅಂತ ಹೊಡ್ರಿ, ಅದ್ರೊಳಗೆ ಸ್ನೇಕ್ ಸೀಲ್ಡ್ ಅಂತ ಬರ್ತದೆ, ಅಂತ ಸ್ನೇಕ್ ಬೇಗಾನ್ ಅಂತ ಬರ್ತದೆ. ಇಂಥವು ಕೆಲವೊಂದು ಸರಿಸಿ ಅವನ್ನ ಉಗ್ರಿ ಅಥವಾ ದ್ರಾವಣ ಮಾಡಿ ಸಿಂಪಡಿಸ್ರಿ. ಅದಕ್ಕೆ ಆತ್ಮೀಯರೇ, ನೀವು ಕೇಳಿದಂಥ ಪ್ರಶ್ನೆಗೆ ಉತ್ತರ ಇಷ್ಟಿದೆ. ಸೊ ಎಲ್ಲೆಲ್ಲಿ ಹಾವುಗಳು, ಅದು ಬೇಕಾದ ಹಾವುಗಳು ಇರ್ಬೋದು, ಕೆಲವೊಂದು ವಿಷಕಾರಿ ಹಾವುಗಳಿಗೆ ನಾವು ಹೆದರಬೇಕಾಗುತ್ತದೆ ಖಂಡಿತವಾಗಿಯೂ. ಎಲ್ಲವೂ ವಿಷಕಾರಿ ಇರೋದಿಲ್ಲ ಖರೆ, ಆದ್ರೆ ಯಾವುದೇ ಹಾವು ಕಡಿದ್ರೆ ಸಹಿತ ಹೆಚ್ಚಾಗಿ ಸತ್ತು ಬಿಡ್ತಾರೆ. ಅದು ವಿಷಕಾರಿ ಅಲ್ಲದಿದ್ರೂ ಕೂಡ. ಯಾತಕ್ಕಪ್ಪ ಅಂದ್ರೆ ಭಯ, ಹಾವು ಕಡಿತು ನನ್ನ ಕತೆ ಮುಗೀತು, ಹೌದಾ? ಆ ಕಾರಣ ನಾವು ಎಚ್ಚರಿಕೆಯಿಂದಿರೋಣ, ಜಾಗೃತರಾಗಿರೋಣ. ಯಾಕಂದರೆ ತೀರ ಉಪೇಕ್ಷೆನೂ ಮಾಡೋದು ಬೇಕಾಗಿಲ್ಲ. ಸ್ವಲ್ಪ ಹೇಳ್ತೇನಲ್ಲ, ಗೋಜಲು ಗೋಜಲು ಕಸ ಮತ್ತು ಈ ಥರ ತರಕಾರಿ ಎಲ್ಲಿ ಬೇಕಲ್ಲಿ ಎಸೆಯೋದು, ಆದರೆ ಅನುಕೂಲ ಮಾಡಿಕೊಡ್ಬಾರ್ದು ಹಾವುಗಳ ಚಲನೆಗೆ. ಯಾಕಂದರೆ ನಾವು ಇಲಿ ಮತ್ತು ಕಪ್ಪೆಗಳಿಗೆ ಅನುಕೂಲ ಮಾಡಿಕೊಟ್ರೆ ಹಾವುಗಳಿಗೆ ಅನುಕೂಲ ಮಾಡಿಕೊಟ್ಟಂಗಾಗುತ್ತೆ. ಆದ ಕಾರಣ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಮನೆ ಸುತ್ತಮುತ್ತಲು ಸ್ವಚ್ಛ ಇಡ್ರಿ. ಆನಂತರ ಕಸ ಗಿಸ ಗುಂಡೆ ಒಳಗೆ ಅವ್ರು ಸೇರ್ಕೊಂತಾವ, ಅದನ್ನು ಅವಾಯ್ಡ್ ಮಾಡಿರಿ. ಆನಂತರ ಬಿಲ್ಗಳನ್ನು ಮುಚ್ಚಿರಿ. ಆನಂತರ ಹೆಚ್ಚು ಕಟು ವಾಸನೆ ಉಳ್ಳಂಥ ಈ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಇವನ್ನೆಲ್ಲ ನಾ ಹೇಳಿದಂತೆ ಅಲ್ಲಿ ಮನೆ ಸುತ್ತಲೂ ಎಸಿರಿ, ಎಲ್ಲಿ ಬಿಲ್ಗಳಿರ್ತಾವಲ್ಲ ಅಲ್ಲಿ ಹಾಕ್ರಿ. ಈವನ್ ಹುತ್ತಿನೊಳಗೆ ಬೇಕಾದ್ರೆ ಡಾಂಬರ್ಗಳಿಗೆ ಹಾಕ್ರಿ, ನೆಪ್ತಾಲಿನ್ ಬಾಲ್ಸ್. ಇದಕ್ಕಿಂತ ಹೆಚ್ಚಾಗಿ ನಮ್ಮ ಆಳುಗಳು ಏನು ಮಾಡ್ತಾರಪ್ಪ ಅಂದ್ರೆ, ಹಾವುಗಳು ಬಿಲ್ದಾಗ ಹೋಗ್ತಪ್ಪ ಅಂತಂದ್ರೆ ಪೈಪ್ನಾಗ ಹೋಗ್ತಾವ, ಇಲ್ಲೇ ಒಂದಿಷ್ಟು ಇದನ್ನು ಮಾಡಿ ಪೆಟ್ರೋಲ್ ಹಾಕಿಬಿಡ್ತಾರೆ. ಪೆಟ್ರೋಲ್ ವಾಸನೆ ಅಂತ ಧಕ್ ಅಂತ ಬಂದ್ಬಿಡ್ತದೆ ಹೊರಗಡೆ ಪೆಟ್ರೋಲ್. ಯಾಕೆ ವಾಸನೆ ಭಾಳ ಕೆಟ್ಟ ಇರ್ತದಲ್ಲ, ಪೆಟ್ರೋಲ್ ಹಾಕಿದ ತಕ್ಷಣ ಬೇಕಾದಂಥ ಹಾವಿರಲಿ ಹೊರಗೆ ಬಂದು ಓಡಿ ಹೋಗ್ಬಿಡ್ತಾವೆ ಆ್ಯಕ್ಚುಲಿ. ಸೊ ಇಲ್ಲಿ ಮುಖ್ಯ ಅಂತ ಹೇಳಿದ್ರೆ ಪೆಟ್ರೋಲ್ ವಾಸನೆ ಕಟು ಇರ್ತದೆ ಅದು. ಸೊ ಕಟುವಾದ ವಾಸನೆ ಇರತಕ್ಕಂಥವನ್ನ ಅಲ್ಲಿ ಹಾವಿನ ಸುತ್ತಮುತ್ತ, ಬಿಲದ ಸುತ್ತಮುತ್ತಲು ಹಾವಿನ ಚಲನವಲನ ಎಲ್ಲಿ ಹೆಚ್ಚಿರ್ತದೆ ಅಲ್ಲಿ ಸಿಂಪಡಿಸಿದ್ರಪ್ಪ ಅಂದ್ರೆ ಹಾವುಗಳು ದೂರ ಹೋಗ್ತವೆ. ಇದನ್ನು ಅವಾಯ್ಡ್ ಮಾಡ್ಕೋಬೇಕು. ಇಷ್ಟು ನಿಮಗೆ ನನಗೆ ತಿಳಿದು ಬಂದಂಥ ಮಾಹಿತಿಯನ್ನು ಇಟ್ಟಿದ್ದೀನಿ. ಇದು ಖಂಡಿತವಾಗಿಯೂ 100ಕ್ಕೆ 100ರಷ್ಟು ನಿಮಗೆ ಅತ್ಯಂತ ಪ್ರಯೋಜನಕಾರಿ ಆಗ್ತದೆ. ಯಾಕಂದರೆ ಮಕ್ಕಳು ಮರಿ ಅಂತಿರ್ತವೆ, ಎಲ್ಲಿ ಬೇಕಲ್ಲಿ ಅಡ್ಡಾಡ್ತವೆ. ನನಗೆ ಎದುರೆದುರೇ ನನಗೆ ಒಂದೊಂದು ಹೆಜ್ಜೆಯೊಳಗೆ ನನಗೂ ಕೂಡ ಹಾವು ಕಾಲು ಕಾಲಾಗ ಬಂದು ಹುಗಿದಾಗ ನನಗೂ ಭಯಭೀತನಾಗಿದ್ದುಂಟು. ಆ ಹೊತ್ತಿನಾಗ ಏನು ಮಾಡಬೇಕಪ್ಪ ಅಂತ ತಲೆ ಕೆಡಿಸ್ಕೊಂಡು ಇವನ್ನ ಅವರಿವರು ಹೇಳಿದ್ದನ್ನು ಸಂಗ್ರಹ ಮಾಡಿಕೊಂಡು ಈ ತಲೆಯಾಗಿ ಐತಿದು ಇಷ್ಟೇ. ಸೊ ಇದು ನನ್ನದೇ ಅಂತ ನಾ ಹೇಳೋದಿಲ್ಲ ಆ್ಯಕ್ಚುಲಿ. ಸೊ ಅವರಿವರಿಂದ ಕೇಳಿದ್ದು, ನನ್ನ ಕಡೆ ಸಿಕ್ಕಾಪಟ್ಟೆ ಪುಸ್ತಕಗಳದಾವ, ಅದರೊಳಗೆ ಕೂಡ ನಾ ಅನೇಕ ಇಂಥವುಗಳ ಕುರಿತು ಮಾಹಿತಿ ಕೊಟ್ಟಿದ್ದಾರೆ, ಅವು ಕೂಡ ನನ್ನ ತಲೆಯಾಗದಾವ. ಆ ಸಾರ ಸರ್ವಸ್ವ, ಆ ಸಾರ ಸಂಗ್ರಹವನ್ನು ನಿಮ್ಮ ಮುಂದೆ ಅವರ ಪ್ರಶ್ನೆ ಹಾಕಿದ್ದಕ್ಕೆ ನಿಮಗೆಲ್ಲರಿಗೂ ಇಡ್ತಾ ಇದ್ದೀನಿ. ನೀವು ಕೂಡ ಇದು ಸ್ವಲ್ಪ ತಿಳುವಳಿಕೆ ಇಟ್ಕೊಂಡು ಮನಸ್ಸಿನಾಗ ಇಟ್ಕೊಂಡು ಒಂದು ತಿಳ್ಕೊರಿ, ಬಿಲಗಳನ್ನು ಮುಚ್ಚ್ರಿ, ಹೊಲಸು ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಆ ತರಕಾರಿ ಉಕಾರಿ ಎಲ್ಲಿ ಬೇಕಲ್ಲಿ ಒಗಿಬೇಡ್ರಿ, ಆನಂತರ ಗುಡ್ಡೆ ಕಸದ ಗುಡ್ಡೆ ಹಾಕಬೇಡ್ರಿ. ಇವನ್ನೆಲ್ಲ ಹಾಕಿನೂ ಕೂಡ ಮತ್ತು ಬರ್ತಾವಪ್ಪ, ಎಲ್ಲೆಲ್ಲಿಂದ ಬರ್ಬೋದು. ಸೊ ಬರ್ತಾವಪ್ಪ ಅಂದರೆ ಕಟು ವಾಸನೆ ಇಳಕಂತ ಡಾಂಬರ್ ಗುಳಿಗೆ, ಅದು ಏನು ನೆಪ್ತಾಲಿನ್ ಬಾಲ್ ಅಂತೀವಲ್ಲ ಅದನ್ನು ಚಕ್ಕೆ ಚೂರ್ಣದ ಕಷಾಯ ಅದು ಕುದಿಸಿ ಹಾಕೋದು, ಇಲ್ಲೇ ಮತ್ತು ಏನು ಅದು ಈರುಳ್ಳಿ ಬೆಳ್ಳುಳ್ಳಿ ಈ ಥರದ್ದು ಇವನ್ನೆಲ್ಲ ಕುದಿಸಿ ಅಥವಾ ಹೆಚ್ಚಿ ಅದರ ನೀರು ಹಾಕಿ ಅದನ್ನು ನೀರು ಸಿಂಪಡಿಸೋದು, ಇಂಥವೆಲ್ಲ ಮಾಡಿದ್ರಪ್ಪ ಅಂದ್ರೆ ಖಂಡಿತವಾಗಿಯೂ ಕೂಡ ಹಾವುಗಳು ಆ ಜಾಗೆಯನ್ನು ಬಿಟ್ಟು ಹೋಗ್ತಾವ, ನೀವು ಸೇಫಾಗಿ ಇರ್ಬೋದಾಗಿದೆ. ಅದ್ರ ಜೊತೆಗೆ ಇನ್ನೊಂದು, ನೀವು ನಂಬ್ತಿರೋ ಇಲ್ವೋ ಹೇಳಿದ್ನಿಲ್ಲ, ಆಸ್ತಿಕ ಋಷಿ ಕಾಲಭೈರವ ಅಂತ ಬರೆದು ನೋಡ್ರಿ. ಅದು ಕಂದಾಚಾರ ಅಂತಿರೋ ಅಥವಾ ಬ್ಲೈಂಡ್ ಬಿಲೀಫ್ ಅಂತಿರೋ ಗೊತ್ತಿಲ್ಲ, ಬಟ್ ಬರೆದಂತೂ ನೋಡ್ರಿ, ಚೆಕ್ ಮಾಡಲ್ಲ. ನಿಮ್ಗೆ ಆಗಬೇಕಾನಾಗಿದ್ದೆ ಹಾನಿ ಅಂತಿಲ್ಲ. ಆಸ್ತಿಕ ಋಷಿ ಕಾಲಭೈರವ ಅಂತ ಬರೆದ್ರೆ ನಿಮ್ಗೆ ಹಾನಿ ಏನದ ಹೇಳಿ, ಮತ್ತು ಚೆಕ್ ಮಾಡಲ್ಲ. ಅದನ್ನು ಬರೆದಾದ ಮೇಲೆ ಅಲ್ಲಿ ಹಾವು ಸುಳಿದಾಡ್ತದ, ನೀವೇ ಚೆಕ್ ಮಾಡಿ ನೋಡಿ ಗೊತ್ತಾಗುತ್ತೆ. ಸೊ ಇಷ್ಟು ಸಂಕ್ಷಿಪ್ತ ಮಾಹಿತಿಯೊಂದಿಗೆ ನಾನು ವಿದಾಯ ಹೇಳ್ತೀನಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಅದನ್ನ ಹೇಳೋದು ಬಿಟ್ಬಿಟ್ಟಿನಿ. ಯಾಕಂದರೆ ಜ್ಞಾನ ಹರಿದು ಬರ್ತಾ ಇದೆ. ಆ ಜ್ಞಾನ ಬೇಕು ಅನಿಸಿದ್ರಪ್ಪ ಅಂದ್ರೆ, ಒಂದು ಮೆಚ್ಚುಗೆ ವ್ಯಕ್ತಪಡಿಸಲಿಕ್ಕೆ ಇಷ್ಟ ಆದ್ರಪ್ಪ ಅಂದ್ರೆ, ಯಾಕೆ ನೀವು ನಾಲ್ಕು ಮಂದಿಗೆ ಸಬ್ಸ್ಕ್ರೈಬರ್ ಆಗಲಿಕ್ಕೆ ಹೇಳಬಾರ್ದು? ನೀವು ಆಗಬಾರ್ದು ಯಾಕೆ? ಲೈಕ್ ಕೊಡಬಾರ್ದು ಯಾಕೆ? ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಬಾಕ್ಸ್ನೊಳಗೆ ತಿಳಿಸಿ ಅಂತ ಹೇಳ್ತಾ ಶರಣು ಶರಣು.